ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈಗಿನ ರಾಜಕಾರಣ ಹೇಗಾಗ್ಬಿಟ್ಟಿದೆ ಅಂದ್ರೆ ಕುಟುಂಬ ಕೇಂದ್ರಿತ ರಾಜಕಾರಣ. ಕುಟುಂಬದಲ್ಲಿ ಯಾರಾದ್ರೊಬ್ರು ರಾಜಕೀಯದಲ್ಲಿ ಇದ್ರೆ ಸಾಕು, ಅವರ ಇಡೀ ಕುಟುಂಬ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಬಿಡುತ್ತೆ. ಅದು ಸಾಲದು ಎನ್ನುವಂತೆ ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆ ಬಾಲ ಬೆಳಿತಾನೆ ಹೋಗುತ್ತೆ. ರಾಜಕಾರಣಿಗಳಾಗುವಂತ ಅರ್ಹತೆ, ಯೋಗ್ಯತೆ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ರಾಜಕಾರಣ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಅವರೆಲ್ಲರೂ ಕೂಡ ಅಂದ್ಕೊಂಡು ಬಿಡ್ತಾರೆ. ಇದು ಒಂದು ಕಡೆಯಿಂದ ಆದ್ರೆ ಇನ್ನೊಂದು ಹೇಗಪ್ಪ ಅಂದ್ರೆ, ಒಂದು ಕುಟುಂಬದಲ್ಲಿ ಯಾರಾದ್ರೊಬ್ರು ರಾಜಕೀಯದಲ್ಲಿ ಇದ್ರೆ ಸಾಕು, ಇಡೀ ಕುಟುಂಬ ಎಷ್ಟು ಪ್ರಯೋಜನವನ್ನ ಪಡೆದುಕೊಳ್ಳೋದಿಕ್ಕೆ, ಎಷ್ಟು ಲಾಭ ಪಡೆದುಕೊಳ್ಳೋದಿಕ್ಕೆ ಸಾಧ್ಯವೋ ಅಷ್ಟು ಲಾಭವನ್ನ ಅವರೆಲ್ಲರೂ ಕೂಡ ಪಡೆದುಕೊಳ್ತಾರೆ. ಆದ್ರೆ ಇನ್ನೊಂದಷ್ಟು ಮಂದಿ ಮಾತ್ರ ಅದಕ್ಕೆ ತದ್ವಿರುದ್ಧ. ತಮ್ಮ ಕುಟುಂಬದಲ್ಲಿ ಓರ್ವ ವ್ಯಕ್ತಿ ರಾಜಕೀಯದಲ್ಲಿ ಅದೆಂಥದ್ದೇ ಉನ್ನತ ಹುದ್ದೆಯಲ್ಲಿ ಇದ್ರೂ ಕೂಡ ಇನ್ನುಳಿದಂಥವರು ಅತ್ಯಂತ ಸರಳವಾದಂಥ ಬದುಕನ್ನ ತಮ್ಮ ಪಾಡಿಗೆ ತಾವು ಸಾಗಿಸ್ಕೊಂಡು ಹೋಗ್ತಿರ್ತಾರೆ. ಅಂತಹ ಸಾಕಷ್ಟು ಉದಾಹರಣೆ ಸಿಗುತ್ತೆ. ಅದರಲ್ಲಿ ಪ್ರಥಮ ಅಂದ್ರೆ ನಮಗೆ ನೆನಪಾಗೋದು ಪ್ರಧಾನಿ ನರೇಂದ್ರ ಮೋದಿಯವರ ಪತ್ನಿಯಾಗಿರುವಂತಹ jashodaben modi. ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಪತ್ನಿಯ ಸರಳ ಬದುಕಿಗೆ ಸಂಬಂಧಪಟ್ಟಾಗ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಕಾರಣ, ಇಂತಹ ಒಂದಷ್ಟು ಸಂಗತಿ ನಮ್ಮ ಬದುಕಿಗೂ ಕೂಡ ಸ್ಫೂರ್ತಿ ತುಂಬುತ್ತೆ, ಪಾಸಿಟಿವಿಟಿಯನ್ನು ತುಂಬುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಆಗ ನೋಡದೆ ಇರುವಂಥವರು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನ ನರೇಂದ್ರ ಮೋದಿಯವರ ಪತ್ನಿಗೆ ಸಂಬಂಧಪಟ್ಟ ಹಾಗೆ ನೋಡಬಹುದು. ಸಹಜವಾಗಿ ಕುತೂಹಲ ಇರುತ್ತೆ, ಮೋದಿಯವರ ಪತ್ನಿ ಅಂದ್ರೆ ಹೇಗಿದ್ದಾರೆ, ಎಲ್ಲಿ ಬದುಕನ್ನ ಸಾಗಿಸ್ತಿದ್ದಾರೆ, ಯಾವ ರೀತಿಯಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ. ಬಂಧುಗಳೇ, 2014ರವರೆಗೂ ಕೂಡ ಬಹುತೇಕರಿಗೆ ನರೇಂದ್ರ ಮೋದಿಯವರಿಗೆ ಮದುವೆ ಆಗಿದೆ ಎನ್ನುವಂಥ ವಿಚಾರ ಗೊತ್ತಿರಲಿಲ್ಲ. ಬಹುತೇಕರು ಅವಿವಾಹಿತ ಅಂತಾನೆ ಅಂದುಕೊಂಡಿದ್ರು. ಆದರೆ 2014ರಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ narendra modi ನಾಮಪತ್ರ ಸಲ್ಲಿಸುವಾಗ ಪತ್ನಿ ಎನ್ನುವಂಥ ಕಾಲಂಗೆ ಅವರ ಪತ್ನಿಯ ಹೆಸರನ್ನ ಮೆನ್ಷನ್ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ನರೇಂದ್ರ ಮೋದಿ ಅವರಿಗೆ ಮದುವೆ ಆಗಿದೆ ಅಂತ. ಅಲ್ಲಿಂದ ಕುತೂಹಲ ಶುರುವಾಗತ್ತೆ, ನರೇಂದ್ರ ಮೋದಿ ಅವರ ಪತ್ನಿ ಯಾರು, ಏನ್ ಕತೆ, ಅವರ ಬದುಕಿನ ಹಿನ್ನೆಲೆ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, jashodaben modi ಹುಟ್ಟಿದ್ದು 1952ರಲ್ಲಿ ಬ್ರಹ್ಮನ್ವಾಡ ಎನ್ನುವಂಥ ಭಾಗ ಗುಜರಾತ್ನಲ್ಲಿ ಜನಿಸ್ತಾರೆ. ಒಂದು ಸಾಧಾರಣವಾದಂಥ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಬರೀ 2 ವರ್ಷ ಇದ್ದಾಗಲೇ ತಮ್ಮ ತಾಯಿಯನ್ನ ಕಳ್ಕೊಳ್ತಾರೆ. ಅದಾದ ಬಳಿಕ ತಂದೆ ಹಾಗೆ ಸಹೋದರರ ಆಶ್ರಯದಲ್ಲೇ jashodaben modi ಬೆಳೀತಾರೆ. 7ನೇ ಕ್ಲಾಸ್ವರೆಗೆ ಓದ್ತಾರೆ. ಅದಾದ ಬಳಿಕ ಓದನ್ನ ಕಂಟಿನ್ಯೂ ಮಾಡೋದಿಲ್ಲ. ತಮ್ಮ ಕುಟುಂಬದಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಎಲ್ರಿಗೂ ಕೂಡ ಸಹಾಯ ಮಾಡ್ಕೊಂಡು ಇರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲೇ ನರೇಂದ್ರ ಮೋದಿಯವರಿಗೆ ಮದುವೆ ಮಾಡೋದಕ್ಕೆ ಅವರ ಮನೆಯಲ್ಲಿ ಹುಡುಗಿ ಹುಡುಕ್ತಾ ಇರ್ತಾರೆ. ನರೇಂದ್ರ ಮೋದಿಯವರಿಗೆ ಆಗ 18 ವರ್ಷ ತುಂಬಿರುತ್ತೆ. ಆ ಭಾಗದಲ್ಲಿ ಆಗೆಲ್ಲ ಹೇಗಪ್ಪ ಅಂದ್ರೆ, 18 ವರ್ಷ ತುಂಬಿ ಬಿಡ್ತು ಅಂದ್ರೆ ಗಂಡು ಮಕ್ಕಳಿಗಾಗ್ಲಿ ಅಥವಾ ಹೆಣ್ಣು ಮಕ್ಕಳಿಗಾಗ್ಲಿ ಮದುವೆ ಮಾಡಬೇಕು ಎನ್ನುವಂಥ ನಿರ್ಧಾರವನ್ನ ತೆಗೆದುಕೊಳ್ತಾ ಇದ್ರು. ಆಗ ಅವರಿಗೊಂದು ಜವಾಬ್ದಾರಿ ಬರುತ್ತೆ, ಅವರದ್ದೇ ಆದಂಥ ಒಂದು ಕುಟುಂಬ ಅನ್ನೋದು ಬೆಳೆಯುತ್ತೆ, ಈ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ರು. ಹೀಗಾಗಿ ನರೇಂದ್ರ ಮೋದಿ ಕುಟುಂಬದಲ್ಲೂ ಕೂಡ ಅದೇ ರೀತಿಯಾಗಿ ಯೋಚನೆ ಮಾಡ್ತಾರೆ. ಇನ್ನು narendra modi ಕುಟುಂಬ ಹಾಗೆ jashodaben modiಯವರ ಕುಟುಂಬ ದೂರದ ಸಂಬಂಧಿಕರಾಗಿರುವಂಥ ಕಾರಣಕ್ಕಾಗಿ ಇವರಿಬ್ಬರಿಗೆ ಮದುವೆ ಮಾಡಬಹುದು ಎನ್ನುವಂಥ ನಿರ್ಧಾರವನ್ನ ಕುಟುಂಬಸ್ಥರು ತೆಗೆದುಕೊಳ್ತಾರೆ.
ಆಗ ಜಶೋದಾಬೆನ್ ಮೋದಿಗೆ 17 ವರ್ಷ, narendra modi ಅವರಿಗೆ 18 ವರ್ಷ. jashodaben narendra modi ಅವರಿಗಿಂತ ಕೇವಲ 1 ವರ್ಷ ಚಿಕ್ಕವರಿರ್ತಾರೆ. ಅವರಿಗಾಗಿನ್ನೂ ಕೂಡ ಮದುವೆ ಆಗುವಂತ ವಯಸ್ಸು ಕೂಡ jashodaben modi ಅವರಿಗೆ ಆಗಿರಲಿಲ್ಲ. ಆದರೆ ಮದುವೆ ಮಾಡುವಂತ ನಿರ್ಧಾರವನ್ನ ಕುಟುಂಬಸ್ಥರು ತೆಗೆದುಕೊಳ್ತಾರೆ. ಅಂತಿಮವಾಗಿ ಇವರಿಬ್ಬರಿಗೆ ಮದುವೆಯೂ ಕೂಡ ಆಗತ್ತೆ. ಮದುವೆ ಆದ ನಂತರ narendra modi ಅವರಿಗೆ ಮಹತ್ವಾಕಾಂಕ್ಷೆ ಜಾಸ್ತಿ ಇರುತ್ತೆ. ನಾನು ಬದುಕಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಈ ದೇಶ ಸೇವೆಯನ್ನ ಮಾಡಬೇಕು ಅಂತ ಸ್ವಾಮಿ ವಿವೇಕಾನಂದ ಅವರಿಂದ ವಿಪರೀತ ಇನ್ಫ್ಲುಯೆನ್ಸ್ ಆಗಿರ್ತಾರೆ narendra modi. ಹೀಗಾಗಿ ಆ ಕುರಿತಾಗಿ ಸದಾಕಾಲ ಯೋಚನೆ, ಚಿಂತನೆ ಇದರಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಮದುವೆ ಕುರಿತಾಗಿ ಅವರಿಗೆ ಅಂತಹ ಆಸಕ್ತಿಯೂ ಕೂಡ ಇರಲಿಲ್ಲ. ಅದರ ಕುಟುಂಬಸ್ಥರ ಒತ್ತಾಯದ ಮೇರೆಗೆ narendra modi ಆಗ ಮದುವೆ ಆಗ್ತಾರೆ. ಅದಾದ ಬಳಿಕ narendra modi ಈ ಲೋಕ ಸಂಚಾರಕ್ಕೆ ಅಂತ ಹೊರಟು ಬಿಡ್ತಾರೆ. ಅಂದ್ರೆ ಅವರು ಇದ್ದಂಥ ಊರಿನಿಂದ, ವಡಾನಗರದಿಂದ ಸೀದಾ ಅಹಮದಾಬಾದ್ ಕಡೆಗೆ ಅವರು ಹೋಗ್ತಾರೆ. ಅಲ್ಲಿ ಒಂದಷ್ಟು ವರ್ಷಗಳ ಕಾಲ ಇದ್ದು ಹೆಚ್ಚು ಕಡಿಮೆ 2 ವರ್ಷ ಆದ ನಂತರ ತಮ್ಮ ಮನೆಗೆ ವಾಪಸ್ ಬರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ jashodaben modi ವಿಪರೀತವಾದಂಥ ಗೊಂದಲಕ್ಕೊಳಗಾಗ್ತಾರೆ. ಸ್ವಲ್ಪ ದಿನ ತಮ್ಮ ಅತ್ತೆ ಮನೆಯಲ್ಲಿ, ಸ್ವಲ್ಪ ದಿನ ತಮ್ಮ ತಂದೆ ಮನೆಯಲ್ಲಿ ಈ ರೀತಿಯಾಗಿರ್ತಾರೆ. ಅವರಿಗೆ ಯಾರನ್ನು ಕೇಳಬೇಕು ಗಂಡನ ಬಗ್ಗೆ ಯಾವ ವಿಚಾರವೂ ಕೂಡ ಗೊತ್ತಿರೋದಿಲ್ಲ. ಸ್ವತಃ jashodaben modiಯೇ 2014ರ ಸಂದರ್ಶನದಲ್ಲಿ ಈ ಎಲ್ಲ ವಿಚಾರವನ್ನು ಕೂಡ ಹಂಚಿಕೊಂಡಿದ್ರು. ಆ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ರೀತಿಯಾಗಿ ಅವರು ಕೂಡ ಗೊಂದಲಕ್ಕೆ ಸಿಕ್ಕಾಕೊಂಡಿರ್ತಾರೆ. ಹೆಚ್ಚು ಕಡಿಮೆ 2 ವರ್ಷ ಆದ ನಂತರ narendra modi ವಡಾನಗರಕ್ಕೆ ವಾಪಸ್ ಬರ್ತಾರೆ. ವಾಪಸ್ ಬಂದಂಥವ್ರು ಮತ್ತೆ ಅಹಮದಾಬಾದ್ನ ಅಂಕಲ್ ಕ್ಯಾಂಟೀನ್ಗೆ ಹೋಗಿ ಕೆಲಸ ಮಾಡಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಆಗ ಅವರ ಹಿಂದೆಯೇ ಜಶೋದಾಬೆನ್ ಕೂಡ ಹೊರಡ್ತಾರೆ. ಆಗ narendra modi ಅವರು ಹೇಳ್ತಾರಂತೆ, ನನ್ನನ್ನು ಎಷ್ಟು ದಿನಗಳ ಕಾಲ ಅಂತ ನೀನು ಫಾಲೋ ಮಾಡ್ತೀಯಾ? ನಾನು ಇಡೀ ದೇಶವನ್ನ ಸಂಚರಿಸಬೇಕಾದಂಥವನು, ನಾನು ಎಲ್ಲಿರ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀನು ಫಾಲೋ ಮಾಡಿ ನಿನ್ನ ಸಮಯವನ್ನ ನೀನು ಯಾಕೆ ಹಾಳು ಮಾಡ್ಕೊಳ್ತೀಯಾ? ನಿನಗಿನ್ನೂ ತುಂಬ ಚಿಕ್ಕ ವಯಸ್ಸು, ನೀನು ಓದಿನ ಕಡೆಗೆ ನಿನ್ನ ಬದುಕಿನ ಕಡೆಗೆ ಯೋಚನೆ ಮಾಡು, ನನ್ನ ಫಾಲೋ ಮಾಡಿ ನಿನ್ನ ಟೈಮನ್ನು ವೇಸ್ಟ್ ಮಾಡಬೇಡ ಎನ್ನುವಂಥ ಮಾತನ್ನು ಹೇಳ್ತಾರಂತೆ. ಆಗಲೂ ಕೂಡ jashodaben narendra modi ಅವರನ್ನೇ ಫಾಲೋ ಮಾಡ್ಕೊಂಡು ಹೋಗಬೇಕು ಅಂದ್ರೆ ಅವ್ರ ಜೊತೆನೆ ಹೋಗಬೇಕು ಎನ್ನುವಂಥ ಒಂದು ಮನಸ್ಥಿತಿಯಲ್ಲಿರ್ತಾರೆ. ಆದರೆ narendra modi ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ, ನೀನು ನಿನ್ನ ಅತ್ತೆ ಮನೆಯಲ್ಲೂ ಕೂಡ ಸಮಯನ ವೇಸ್ಟ್ ಮಾಡಬೇಡ, ಅಂದ್ರೆ ಇಲ್ಲೂ ಕೂಡ ಇರಬೇಡ, ನೀನು ಸೀದಾ ನಿನ್ನ ಮನೆಗೆ ಹೋಗು, ನಿನ್ನ ಎಜುಕೇಶನ್ ಕಡೆಗೆ ಗಮನ ಕೊಡು, ಆನಂತರ ಬೇರೆ ಯೋಚನೆ ಮಾಡೋಣ ಎನ್ನುವಂಥ ಮಾತನ್ನ ಹೇಳ್ತಾರೆ. ಇಷ್ಟು ಹೇಳಿ narendra modi ಅಲ್ಲಿಂದ ಸೀದಾ ಅಹಮದಾಬಾದ್ಗೆ ತೆರಳ್ತಾರೆ. ಅದಾದ ಬಳಿಕ narendra modi ಮತ್ತೆ ವಾಪಸ್ ಮನೆಗೆ ಬರೋದಿಲ್ಲ. ಹೆಚ್ಚು ಕಡಿಮೆ ಮದುವೆ ಆಗಿ ಬರೀ 3 ವರ್ಷಕ್ಕೆ jashodaben ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಮೋದಿ ಅವರು ಹೇಳಿದ ಹಾಗೆ ನಾನು ತಂದೆ ಮನೆಗೆ ಹೋಗಬೇಕು ಅಂತ. ಹೆಚ್ಚು ಕಡಿಮೆ ಆ 3 ವರ್ಷದ ಸಮಯದಲ್ಲಿ ಗಂಡ ಹೆಂಡತಿ ಒಟ್ಟಿಗೆ ಇದ್ದಿದ್ದು ಬರೀ 3 ತಿಂಗಳು ಮಾತ್ರ. ಅದಕ್ಕಿಂತ ಹೆಚ್ಚಿನ ಸಮಯ ಇಬ್ಬರಿಗೆ ಒಟ್ಟಿಗೆ ಕಳೆಯೋದಿಕ್ಕೆ ಸಾಧ್ಯ ಆಗಲಿಲ್ಲ.
ಅದಾದ ಬಳಿಕ ಮನೆಗೆ ಬಂದಂಥ jashodaben modi ತಮ್ಮ ಎಜುಕೇಶನ್ ಅನ್ನು ಮುಂದುವರಿಸ್ತಾರೆ. 7th standard ವರೆಗೆ ಕಂಪ್ಲೀಟ್ ಮಾಡಿದ್ರು. ಇನ್ನು ಮುಂದಿನ ಎಜುಕೇಶನ್ ಮುಂದುವರಿಸ್ತಾರೆ. SSLC complete ಮಾಡ್ತಾರೆ. ಅದಾದ ಬಳಿಕ ಟೀಚರ್ ಹುದ್ದೆಗೆ ಟ್ರೈನಿಂಗ್ ಅನ್ನು ತೆಗೆದುಕೊಳ್ತಾರೆ 1976ರಲ್ಲಿ. ಅಂತಿಮವಾಗಿ ಅವರಿಗೆ ಟೀಚರ್ ಕೆಲಸವೂ ಕೂಡ ಸಿಗುತ್ತೆ. ಕೊನೆಗೆ ತಾನು ಶಿಕ್ಷಕಿ ಆಗುವಂತ ನಿರ್ಧಾರವನ್ನು ತೆಗೆದುಕೊಳ್ತಾರೆ. 1978ರಿಂದ 1990ರವರೆಗೆ ಅವರು ಬನಸ್ಕಾಂತ ಎನ್ನುವಂಥ ಜಿಲ್ಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾರೆ. 1991ಕ್ಕೆ ರಾಜಸ್ಥಾನ ಎನ್ನುವಂಥ ಜಿಲ್ಲೆಗೆ ಅವರು ವರ್ಗಾವಣೆಯಾಗಿ ಬರ್ತಾರೆ. ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅತ್ಯಂತ ಸರಳವಾದಂಥ ಜೀವನವನ್ನ ಜಶೋದಾಬೆನ್ ಸಾಗಿಸ್ತಾ ಇದ್ರು. ಒಮ್ಮೆ ಮಾಧ್ಯಮದವರು ಅವರ ಮನೆಗೆ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಒಂದು ಸಿಂಗಲ್ ಕೊಠಡಿ, ಅಂದ್ರೆ ಒಂದೇ ಒಂದು ರೂಮ್ ಇರುವಂಥ ಮನೆ, ಅದಕ್ಕೆ ಶೌಚಾಲಯವೂ ಕೂಡ ಇರಲಿಲ್ಲ, ಯಾವುದೇ ಬೇಕಾದಂಥ ಮೂಲಭೂತ ಸೌಕರ್ಯವೂ ಕೂಡ ಇರಲಿಲ್ಲ. ಅಂತಹ ಒಂದು ಸಣ್ಣ ಕೊಠಡಿಯಲ್ಲಿ ಅತ್ಯಂತ ಸರಳವಾದಂಥ ಜೀವನವನ್ನ ಸಾಗಿಸ್ತಾ ಇದ್ದಂಥವ್ರು. ಇನ್ನೂ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಇವರು ಹೋಗ್ತಾ ಇದ್ದಂಥ ಶಾಲೆಗೆ ಅತಿ ಹೆಚ್ಚು ಮುಸ್ಲಿಂ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಇವರಿದ್ದಂಥ ಭಾಗದಲ್ಲಿ ಅತಿ ಹೆಚ್ಚು ಮುಸ್ಲಿಮರು ಇರ್ತಾ ಇದ್ರು. ಆದ್ರೆ ಅವರೆಲ್ಲರ ಜೊತೆಗೂ ಕೂಡ ಅತ್ಯಂತ ಹೊಂದಾಣಿಕೆಯಿಂದ ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇದ್ದಂಥವ್ರು ಅಂದ್ರೆ jashodaben modi. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆಯ್ತಾ. ಇದರ ನಡುವೆ ಏನಾಗಿತ್ತು ಅಂದ್ರೆ, narendra modi ನಿಧಾನಕ್ಕೆ ರಾಜಕೀಯದಲ್ಲಿ ಉನ್ನತ ಹುದ್ದೆಗೆ ಏರ್ತಾ ಇದ್ರು, ಒಂದು ಹಂತ ಹಂತವಾಗಿ ಮುಂದೆ ಬರ್ತಾ ಇದ್ರು. ಆದ್ರೆ ಎಲ್ಲೂ ಕೂಡ jashodaben modi ನಾನು ನರೇಂದ್ರ ಮೋದಿಯವರ ಪತ್ನಿ ಎನ್ನುವಂಥ ವಿಚಾರವನ್ನ ಹೇಳ್ಕೊಳ್ಳಿಲ್ಲ. ಅವ್ರಿಗೆ ಯಾವಾಗಲೂ ಕೂಡ ಮನಸ್ಸಿನಲ್ಲಿ ಅನಿಸ್ತಾ ಇತ್ತಂತೆ, ನಾನೇನಾದ್ರೂ ಆಗ ಹೇಳಿಬಿಟ್ರೆ narendra modi ಅವರಿಗೆ ಸಮಸ್ಯೆ ಆಗಬಹುದು, ಅಥವಾ ನನ್ನ ಕುರಿತಾಗಿ ಜನ ಬೇರೆ ರೀತಿಯಲ್ಲಿ ಯೋಚನೆ ಮಾಡುವಂತ ಸಾಧ್ಯತೆ ಇದೆ ಅಂತ ಅವ್ರು ಎಲ್ಲೂ ಕೂಡ ಹೇಳೋದಕ್ಕೆ ಹೋಗ್ಲಿಲ್ಲ. ಆದ್ರೆ ಅವರು ಇದ್ದಂಥ ಭಾಗದಲ್ಲಿ ಅದು ಹೇಗೋ ಒಂದಷ್ಟು ಜನರಿಗೆ ಇವರು ನರೇಂದ್ರ ಮೋದಿಯವರ ಪತ್ನಿ ಎನ್ನುವಂಥ ವಿಚಾರ ತಿಳಿದು ಹೋಗಿರುತ್ತೆ. ಅಂತಿಮವಾಗಿ 1992ರಲ್ಲಿ ಒಂದು ಪತ್ರಿಕೆಯವರು ಇವರನ್ನ ಕಂಡುಹಿಡಿತಾರೆ, ಜಶೋದಾಬೆನ್ ಅವರನ್ನ. ಇವರೇ narendra modi ಪತ್ನಿ ಅಂತ ಹೇಳಿ ಆ ಪತ್ರಿಕೆಯಲ್ಲಿ ಒಂದು ಸುದ್ದಿಯೂ ಕೂಡ ಪ್ರಕಟ ಆಗತ್ತೆ. jashodaben modiಯವರ ಹಿಂದೆ ಬೀಳ್ತಾರಂತೆ, ನೀವು ಸಂದರ್ಶನವನ್ನ ಕೊಡಲೇಬೇಕು ಅಂತೇಳಿ. ಆಗ್ಲೂ ಕೂಡ jashodaben modi ಒಂದೇ ಒಂದು ಮಾತನ್ನು ಕೂಡ ಹೇಳೋದಿಲ್ಲ. ಅಂತಿಮವಾಗಿ 2002ರ ಸಂದರ್ಭದಲ್ಲಿ narendra modi ಅತ್ಯುನ್ನತ ಹುದ್ದೆಯಲ್ಲಿ ಇದ್ದಾಗ ಮತ್ತೊಮ್ಮೆ ಅವರ ಬೆನ್ನ ಹಿಂದೆ ಬೀಳ್ತಾರೆ ಒಂದಷ್ಟು ಮಾಧ್ಯಮದವರು. ಆಗ್ಲೂ ಕೂಡ ಇವರು ನಿರಾಕರಿಸ್ತಾರೆ, ಯಾರಿಗೂ ಕೂಡ ಒಂದು ಸಣ್ಣ ಸಂದರ್ಶನವನ್ನು ಕೊಡೋದಿಲ್ಲ. ಅಗೇನ್ 2009ರಲ್ಲೂ ಕೂಡ ಒಮ್ಮೆ ಅಂತೂ ಇವರ ಇದ್ದಂಥ ಶಾಲೆಗೆ ನುಗ್ಗಿಬಿಟ್ಟಿದ್ರಂತೆ ಮಾಧ್ಯಮದ ಪ್ರತಿನಿಧಿಯೊಬ್ಬರು. ಆಗಲೂ ಕೂಡ ಬೈದು ಕಳಿಸಿರ್ತಾರೆ, ದಯವಿಟ್ಟು ನನ್ನ ಒಬ್ಬಂಟಿಯಾಗಿ ಇರೋದಕ್ಕೆ ಬಿಡಿ, ನಾನು ಏನನ್ನೂ ಕೂಡ ಮಾತನಾಡೋದಿಲ್ಲ ಅಂತ. 2014ರಲ್ಲಿ narendra modi ಪತ್ನಿ ಎನ್ನುವಂಥ ಕಾಲಂನಲ್ಲಿ ಇವರ ಹೆಸರನ್ನ ಮೆನ್ಷನ್ ಮಾಡುವವರೆಗೂ ಕೂಡ jashodaben modi ನಾನು ಮೋದಿಯ ಪತ್ನಿ ಅಂತ ಎಲ್ಲೂ ಕೂಡ ಹೇಳ್ಕೊಂಡು ಓಡಾಡಿಲ್ಲ, ಅಥವಾ ಅದರಿಂದ ಲಾಭ ಪಡೆಯುವಂಥ ಪ್ರಯತ್ನವನ್ನ ಎಂದಿಗೂ ಕೂಡ ಇವರು ಮಾಡೋದಕ್ಕೆ ಹೋಗಿಲ್ಲ. ಗಪ್ಚುಪ್ ಎನ್ನುವ ರೀತಿಯಲ್ಲೇ ಇದ್ರು. 2014ರ ಚುನಾವಣೆಗೂ ಮುನ್ನ ಬೇರೆ ಬೇರೆ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ narendra modi ಎಲ್ಲೂ ಕೂಡ ಪತ್ನಿಯ ಕಾಲಂನಲ್ಲಿ ಇವರ ಹೆಸರನ್ನ ಮೆನ್ಷನ್ ಮಾಡಿರಲಿಲ್ಲ. ತಾನು ಅವಿವಾಹಿತ ಎನ್ನುವ ರೀತಿಯಲ್ಲೇ narendra modi ಸಾರ್ವಜನಿಕವಾಗಿ ಗುರುತಿಸಿಕೊಂಡಿದ್ರು. ಜನರು ಕೂಡ ಹಾಗೆ ಅಂದ್ಕೊಂಡಿದ್ರು, narendra modi ಅವರಿಗೆ ಮದುವೆ ಆಗಿಲ್ಲ ಅಂತ.
ಯಾಕಂದ್ರೆ ಪತ್ನಿಯ ಜೊತೆಗೆ ಹೆಚ್ಚಿನ ಸಮಯವನ್ನು ಕೂಡ ಕಳೆದಿರಲಿಲ್ಲ. ಬರೀ 18 ವರ್ಷಕ್ಕೆ ಮದುವೆ ಆದಂಥ ಕಾರಣಕ್ಕಾಗಿ narendra modi ಅದನ್ನು ಮದುವೆ ಅಂತ ಪರಿಗಣಿಸಿದ್ರು ಇಲ್ವೋ ಅದು ಯಾವುದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಲ್ಲೂ ಕೂಡ ಹೇಳಿರಲಿಲ್ಲ. ಆದರೆ 2014ರಲ್ಲಿ ಹೇಳಲೇಬೇಕಾದಂಥ ಪ್ರಸಂಗ ಬಂದಾಗ ಅವರ ಕಾಲಂನಲ್ಲಿ narendra modiಯವರು ತಮ್ಮ ಪತ್ನಿಯ ಹೆಸರನ್ನ ಮೆನ್ಷನ್ ಮಾಡ್ತಾರೆ. ಪತ್ನಿ ಅದಾದ ಬಳಿಕ ಸಂದರ್ಶನವನ್ನು ಕೊಡಲೇಬೇಕಾದಂಥ ಅನಿವಾರ್ಯತೆ ಎದುರಾಗುತ್ತೆ. ಆಗ ಒಂದಷ್ಟು ಮಾಧ್ಯಮಗಳಿಗೆ ಮಾತಾಡ್ತಾರೆ. ಆಗ ಮಾತನಾಡುವಾಗ ಬಹಳ ಅದ್ಭುತವಾದಂಥ ಮಾತನ್ನು ಹೇಳಿದರು. ಅವ್ರ ಜೊತೆ ಇಲ್ಲದೆ ನಾನು 43 ವರ್ಷಗಳನ್ನು ಕಳೆದ್ರೂ ಕೂಡ ನನ್ನ ಮನಸ್ಸು ಅವರಿಗಾಗಿ ಮಿಡಿತಾ ಇದೆ. ಮೋದಿ ಒಪ್ಪಿದ್ರೆ ಅವರ ಜೊತೆಗೆ ಹೋಗಿ ಇರೋದಕ್ಕೆ ನಾನು ಈಗಲೂ ಸಿದ್ಧ, ಅವರ ಸೇವೆ ಮಾಡೋದಕ್ಕೆ ನಾನು ಈಗಲೂ ಸಿದ್ಧ, ಅವರು ಒಪ್ಪಬೇಕು ಅಷ್ಟೇ. ಅವರು ನನ್ನ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ ಅವರ ಮನಸ್ಸಿನಲ್ಲಿ ನಾನು ಇದ್ದೀನಿ ಅನ್ನೋದೇ ನನಗೆ ಅತ್ಯಂತ ಖುಷಿಯ ಸಂಗತಿ ಅಂತ ಜಶೋದಾಬೆನ್ ಅತ್ಯಂತ ಮುಕ್ತವಾಗಿ ಮಾತಾಡಿದ್ರು. ಆಗ ತಮ್ಮ ಏನೇನು ಯಾವ್ಯಾವ ರೀತಿಯಾಗಿ ಬಂದೆ, ಏನು ಕತೆ ಅದೆಲ್ಲವನ್ನು ಕೂಡ ಮಾಧ್ಯಮದವರ ಮುಂದೆ ಶೇರ್ ಮಾಡಿಕೊಂಡಿದ್ರು. ಅಲ್ಲಿವರೆಗೂ ಕೂಡ jashodaben modi ನಾನು narendra modiಯವರ ಪತ್ನಿ ಅಂತ ಎಲ್ಲೆಲ್ಲೂ ಕೂಡ ಹೇಳ್ಕೊಂಡಿರಲಿಲ್ಲ. ಅದಾದ ಬಳಿಕ ಹಾಗಾದ್ರೆ ಅವರ ಬದುಕು ಸಂಪೂರ್ಣವಾಗಿ ಬದಲಾಯ್ತಾ? ಅವರು ಐಷಾರಾಮಿ ಜೀವನವನ್ನು ಸಾಗಿಸೋದಕ್ಕೆ ಶುರು ಮಾಡ್ಕೊಂಡ್ರ, ಅಥವಾ ನಾನು narendra modiಯವರ ಪತ್ನಿ ಅಂತ ಹೇಳ್ಕೊಂಡು ಬೇಕಾದಂಥ ಸೌಲಭ್ಯವನ್ನು ಪಡೆಯೋದಕ್ಕೆ ಶುರು ಮಾಡ್ಕೊಂಡ್ರ? ಇಲ್ವೇ ಇಲ್ಲ. ಅದಾದ ಬಳಿಕವೂ ಕೂಡ jashodaben modi ಮೋದಿಯವರನ್ನ ಭೇಟಿಯಾಗುವಂಥ ಪ್ರಯತ್ನ ಪಡಲಿಲ್ಲ. ಅವ್ರ ಜೊತೆಗೆ ಅಷ್ಟು ಸುದೀರ್ಘ ಸಮಯ ಸಂದರ್ಭ ಇತ್ತಲ್ಲ, ಗ್ಯಾಪ್ ಅಲ್ಲಿ ಎಲ್ಲ ಯಾವಾಗಲೂ ಕೂಡ ಅವ್ರನ್ನ ಭೇಟಿಯಾಗಿದ್ದಿಲ್ಲ, ಅವ್ರ ಜೊತೆಗೆ ಮಾತಾಡಿದ್ದು ಕೂಡ ಇಲ್ಲ. ಅದಾದ ಬಳಿಕ ಅವ್ರಿಗೆ ಸಿಕ್ಕಂತ ಒಂದೇ ಒಂದು ಇದೇನಪ್ಪ ಅಂದ್ರೆ, ಮೋದಿಯವರ ಪತ್ನಿ ಎನ್ನುವ ಕಾರಣಕ್ಕಾಗಿ ಅವರಿಗೆ ಒಂದಷ್ಟು ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡಲಾಯಿತು. 10 ಜನ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಕೊಟ್ಟಿದ್ರು. ಬೆಳಗ್ಗೆ ಅಂದ್ರೆ ಹಗಲಿನ ಪಾಳಿಯಲ್ಲಿ 5 ಜನ, ರಾತ್ರಿ ಪಾಳಿಯಲ್ಲಿ 5 ಜನ ಅಂತೇಳಿ. ಅದಕ್ಕೂ ಕೂಡ ಇವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನನಗೆ ತೀರಾ ಕಿರಿಕಿರಿ ಆಗ್ತಾ ಇದೆ, ನಾನು ಬಸ್ನಲ್ಲಿ ಟ್ರೈನ್ನಲ್ಲಿ ಓಡಾಡ್ತಾ ಇರ್ತೀನಿ ಅಥವಾ ಆಟೋದಲ್ಲಿ ಓಡಾಡ್ತಿರ್ತೀನಿ, ಆದರೆ ಅವ್ರ ಸೆಕ್ಯೂರಿಟಿ ನನಗೆ ಯಾರು ವ್ಯವಸ್ಥೆ ಮಾಡಿದ್ದಾರೆ ಅವ್ರು ಮಾತ್ರ AC ಕಾರಲ್ಲಿ ನನ್ನ ಹಿಂದೆ ಬರ್ತಿರ್ತಾರೆ, ಇದರಿಂದ ಏನು ಪ್ರಯೋಜನ, ಇಂಥದ್ದು ಅವಶ್ಯಕತೆಯು ನನಗಿಲ್ಲ ಎನ್ನುವಂಥ ಮಾತನ್ನು ಕೂಡ ಒಮ್ಮೆ ಹೇಳಿದ್ರು. ಆದರೆ ಭದ್ರತೆಯ ದೃಷ್ಟಿಯಿಂದ ಈಗಲೂ ಕೂಡ ಅವರಿಗೆ ಆ ಸೆಕ್ಯೂರಿಟಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆರಂಭದಲ್ಲಿ ಅವರು ಕಾರನ್ನು ಕೂಡ ಸ್ವೀಕರಿಸಿರಲಿಲ್ಲ, ಆದರೆ ಇತ್ತೀಚೆಗೆ ಸೆಕ್ಯೂರಿಟಿಯ ಕಾರಣಕ್ಕಾಗಿ ಅವರಿಗೆ ಒಂದು ಕಾರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಹಳ ದೂರ ಏನಾದರೂ ಹೋಗ್ತಾರೆ ಅಂದಾಗ, ಇನ್ನು ಮನೆಯ ಸಮೀಪ ಅಥವಾ ಮನೆಯಲ್ಲಿ ಒಂದು ನಗರದಿಂದ ಇನ್ನೊಂದು ನಗರಕ್ಕೆ ಹೋಗುವಾಗ ಈಗಲೂ ಕೂಡ ಅವರು ಬಸ್ಸು, ಆಟೋ ಇದನ್ನೇ ಆಶ್ರಯಿಸಿದ್ದಾರೆ. ಇನ್ನು ಐಷಾರಾಮಿ ಮನೆಯಲ್ಲಿದ್ದಾರಾ, ಐಷಾರಾಮಿ ಜೀವನ ಸಾಗಿಸ್ತಿದ್ದಾರಾ? ಇಲ್ಲವೇ ಇಲ್ಲ. ಈಗಲೂ ಕೂಡ ಅವರು ಡಿಪೆಂಡ್ ಆಗಿರೋದು ತಮಗೆ ತಿಂಗಳಿಗೆ ಬರುವಂತ 14,000 ರೂಪಾಯಿ ಪಿಂಚಣಿಯ ಮೇಲೆ. ಅದೇ 14,000 ರೂಪಾಯಿಯಲ್ಲೇ ಅವರು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಅವರ ಅಣ್ಣನ ಮನೆ ಒಂದು ಉಂಜಾ ಎನ್ನುವಂಥ ಸಿಟಿ ಇದೆ, ಉಂಜಾ ಎನ್ನುವಂಥ ಒಂದು ಪ್ರದೇಶ, ಆ ಪ್ರದೇಶದ ಅಣ್ಣನ ಮನೆಯಲ್ಲಿ ಇದ್ದಾರೆ. ಅದು ಕೂಡ ಒಂದು ಸಾಮಾನ್ಯವಾದಂಥ ಸಣ್ಣ ಮನೆ. ಅವರ ಅಣ್ಣ ಒಂದು ಪ್ರಾವಿಷನ್ ಸ್ಟೋರ್ ಅನ್ನು ನಡೆಸ್ತಾರೆ. ಅವರು ಏನು ಐಷಾರಾಮಿ ಜೀವನವನ್ನು ಸಾಗಿಸ್ತಾ ಇಲ್ಲ. ಇವರು ಕೂಡ ಯಾವುದೇ ಐಷಾರಾಮಿ ವ್ಯವಸ್ಥೆಯನ್ನು ಕೂಡ ಆಶ್ರಯಿಸಿಲ್ಲ, ಅದರ ಮೇಲೆ ಡಿಪೆಂಡ್ ಆಗಿಲ್ಲ. ಇದು jashodaben modi ಅವರಿಗೆ ಸಂಬಂಧಪಟ್ಟಂತ ಒಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿ. ನಿಮ್ಗೇನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.